Prisharani ಚಾನೆಲ್ಗೆ ಸ್ವಾಗತ. ಇವತ್ತು ಬೂತಾಯಿ ಮೀನಿನ ಗಸಿ ಮಾಡ್ತಾಯಿದ್ದೀನಿ. ಕೆಲವು ಕಡೆ ತೋರೆ ಅಂತ ಕೂಡ ಹೇಳ್ತಾರೆ ಆ ಮೀನನ್ನು. ಸೊ ಅದಕ್ಕೆ ನಾನು ಒಂದು ಐವತ್ತು ಮೆಣಸನ್ನು ತಗೊಂಡಿದ್ದೀನಿ. ಇದು ಖಾರ ಇಲ್ಲ, ಸೊ ಹಾಗಾಗಿ ನಮಗೆ ಖಾರ ಬೇಕು ಅಂತೇಳಿ ಸ್ವಲ್ಪ ಜಾಸ್ತಿನೇ ಮೆಣಸನ್ನು ತಗೊಂಡಿದ್ದೀನಿ. ಬಿಸಿ ನೀರಲ್ಲೇ ಹಾಕಿಟ್ಟಿದ್ದೀನಿ ಇದು. ನೆಕ್ಸ್ಟು ನೋಡಿ, ಇಷ್ಟು ದೊಡ್ಡ ಹುಣಸೆಹಣ್ಣು, ನೆಕ್ಸ್ಟು ಶುಂಠಿ, ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ನೆಕ್ಸ್ಟ್ ಅರಿಶಿನ. ಇವಾಗ ಮಸಾಲೆ ರೆಡಿ ಮಾಡಿಕೊಳ್ಳುವ. ನೋಡಿ, ಬೂತಾಯಿ ಮೀನು ಫ್ರೆಶ್ ಇದೆ, ಮೀಡಿಯಮ್ ಸೈಜ್ ಇದೆ ನೋಡಿ. ಬೂತಾಯಿ ಕಟ್ ಮಾಡಿ ಉಪ್ಪೆಲ್ಲ ಹಾಕಿಟ್ಟಿದ್ದಾರೆ ಅಮ್ಮ. ಇವಾಗ ಇದಕ್ಕೆ ನಾನು ಈ ಜುಮ್ಮನಕಾಯಿ ಉಂಟಲ್ಲ, ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ತೀನಿ. ಜಜ್ಜಿಬಿಟ್ಟೆ ಹಾಕ್ಕೊಳ್ಬೇಕು, ಪರಿಮಳ ಚೆನ್ನಾಗಿ ಬರುತ್ತೆ ಮೀನು ಸಾಂಬಾರಿಗೆ. ನೋಡಿ, ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇವಾಗ ಈ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಗಸಿ ಮಾಡೋದ್ರಿಂದ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಈಗ ಮಿಕ್ಸಿನ ತೊಳೆದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಲಿಕ್ಕಿಲ್ಲ, ಯಾಕೆಂದರೆ ನಾವು ಗಸಿ ಮಾಡೋದಲ್ವಾ. ಇವಾಗ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮೀನಿಗೆ ಮಸಾಲೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ನೋಡಿ, ಸಣ್ಣ ಉರಿಯಲ್ಲೇ ಇಟ್ಟಿದ್ದೀನಿ ಗ್ಯಾಸನ್ನು. ಯಾಕೆಂತ ಹೇಳಿದರೆ ನಾವು ಗಸಿ ಮಾಡೋದ್ರಿಂದ ನೋಡಿ ಮಸಾಲೆ ಎಷ್ಟು ದಪ್ಪ ಇದೆಯಲ್ಲ, ಆವಾಗೇನಾಗುತ್ತೆ ನೋಡಿ, ಇಲ್ಲಿ ಕುದೀತಾ ಇದೆ ಇವಾಗಲೇ ನೋಡಿ. ಆವಾಗ ಏನಾಗುತ್ತೆ ಅಂದರೆ ತಳ ಹಿಡ್ಕೊಂಡು ಬಿಡುತ್ತೆ, ಮತ್ತು ಮೀನೆಲ್ಲ ಹಾಳಾಗತ್ತೆ. ಸೊ ಹಾಗಾಗಿ ಸಣ್ಣ ಉರಿಯಲ್ಲೇ ಇಟ್ಟಿದ್ದೀನಿ. ಸಣ್ಣ ಉರಿಯಲ್ಲೇ ಮೀನು ಬೇಯಬೇಕು. ನೋಡಿ, ಬೂತಾಯಿ ಮೀನಿನ ಗಸಿ ರೆಡಿ ಆಯಿತು. ಇವತ್ತು ಮೆಣಸಿನ ಬಜ್ಜಿಯನ್ನು ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಈ ಥರ ಸೀಳಿದ್ದಾರೆ ಉದ್ದಕ್ಕೆ ನೋಡಿ. ನೆಕ್ಸ್ಟ್ ಇಲ್ಲಿ ಕಡಲೆ ಹಿಟ್ಟು, ನೆಕ್ಸ್ಟ್ ಒಂದು ಸ್ಪೂನ್ ಅಡುಗೆ ಸೋಡಾ, ಮತ್ತು ಅರಿಶಿನ, ಮತ್ತು ಖಾರದ ಪುಡಿ, ಮತ್ತು ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟೊಂದಿಷ್ಟು ದಪ್ಪ ಇಷ್ಟು ದಪ್ಪ ಇರಬೇಕು, ತೆಳ್ಳಗಿರಬಾರ್ದು. ಕಡಲೆ ಹಿಟ್ಟು ಮೆಣಸಿಗೆ ಅಂಟ್ಕೊಂಡಿರಬೇಕು ನೋಡಿ, ಇಷ್ಟು ದಪ್ಪ ಇರಬೇಕು ನೋಡಿ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಬಜ್ಜಿಯನ್ನು ತೆಗೆದಿಡಲಿಕ್ಕೆ ಈ ಪ್ಲೇಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾಯ್ತಾ ಇದೆ.
ನೋಡಿ, ಈ ಥರ ಒಂದೇ ಸೈಡು ಕಡಲೆ ಹಿಟ್ಟು ಒಂದೇ ಸೈಡಲ್ಲಿದೆ ನೋಡಿ, ಇನ್ನೊಂದು ಸೈಡಲ್ಲಿ ಹಾಕಲಿಲ್ಲ. ಈ ಥರ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ ನೋಡಿ. ನೋಡಿ, ಹಾಕಿದ್ದೀನಿ ಇವಾಗ. ನೋಡಿ, ಬಜ್ಜಿಯನ್ನು ತೆಗಿತಾ ಇದ್ದೀನಿ ಈಗ. ನೋಡಿ, ಪ್ಲೇಟಿಗೆ ಇಡ್ತಾ ಇದ್ದೀನಿ. ಈ ಮೆಣಸಿನ ಬಜ್ಜಿಗೆ ಒಂದು ಸೈಡ್ ಮಾತ್ರ ಈ ಥರ ನೋಡಿ ಕಡಲೆ ಹಿಟ್ಟು ಹಾಕಿ ಎಣ್ಣೆಲಿ ಬಿಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಟೇಸ್ಟ್ ಇರುತ್ತೆ. ಫೈನಲಿ ಬಜ್ಜಿ ಎಲ್ಲ ರೆಡಿ ಆಯಿತು ನೋಡಿ. ಒಂದು ಸೈಡಿಗೆ ಹಿಟ್ಟನ್ನು ಹಾಕಿದ್ದೀವಿ, ಒಂದು ಸೈಡಿಗೆ ಹಾಕಿಲ್ಲ ನೋಡಿ. ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಫುಲ್ ಹಾಕೋದು ಬೇಡ, ಹೀಗೆ ಹಾಕಿದರೆ ಚೆಂದ ನೋಡಿ. ಟ್ರೈ ಮಾಡಿ ನೀವು ಕೂಡ. ಇವಾಗ ಬದನೆಕಾಯಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಸೊ ಬದನೆಕಾಯಿ ಗೊಜ್ಜು ಮಾಡಲಿಕ್ಕೆ ಸಾಂಬಾರು ಪುಡಿಯೆಲ್ಲ ಹಾಕಿ ಯೂಸ್ ಮಾಡ್ತಾರೆ, ಬಟ್ ನಾನು ಇದನ್ನು ಒಲೆಯಲ್ಲಿ ಸುಟ್ಕೊಂಡಿದ್ದೀನಿ. ಒಲೆಯಲ್ಲಿ ಸುಟ್ಟಿದ್ರೆ ಟೇಸ್ಟ್ ಜಾಸ್ತಿನೇ ಬರುತ್ತೆ. ಸೊ ನಾನು ಇದನ್ನು ಸುಟ್ಕೊಂಡಿದ್ದೀನಿ, ಇನ್ನೂ ಕ್ಲೀನ್ ಮಾಡ್ಕೊಳ್ಳಿಲ್ಲ, ಇದು ಸಿಪ್ಪೆನೆಲ್ಲ ತೆಗಿಲಿಕ್ಕಿದೆ. ಇದಕ್ಕೇನೆಲ್ಲ ಬೇಕು ಅಂದರೆ ತೆಂಗಿನ ತುರಿ, ನೆಕ್ಸ್ಟ್ ಎರಡು ಈರುಳ್ಳಿ, ಒಂದು ಐದು ಹಸಿಮೆಣಸು ತೊಗೊಂಡಿದ್ದೀನಿ. ನೆಕ್ಸ್ಟು ಇದನ್ನೀಗ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಕ್ಲೀನೆಲ್ಲ ಮಾಡಿಕೊಂಡು ಬಂದಿದ್ದೀನಿ. ಇದರಲ್ಲಿ ಸ್ವಲ್ಪ ನೋಡಿ ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಾ ಇರ್ಬೋದು ನಿಮಗೆ. ಅದು ಬದನೆಕಾಯಿ ಸಿಪ್ಪೆನ ತೆಗೆಯುವಾಗ ನಾವು ಅದನ್ನು ಒಲೆಯಲ್ಲಿ ಮಾಡಿರೋದ್ರಿಂದ ಈ ಥರ ಕಪ್ಪಿರುತ್ತೆ. ಇದು ನೀವು ನೀರಲ್ಲೆಲ್ಲ ವಾಶ್ ಮಾಡ್ಕೊಳ್ಳಿಕ್ಕಿಲ್ಲ, ನಿಮಗೆ ಆದಷ್ಟು ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ತೆಗಿಬೇಕು, ಆಯಿತಾ? ನೀರಲ್ಲಿ ವಾಶ್ ಮಾಡಿದಷ್ಟು ಟೇಸ್ಟ್ ಹೋಗಿಬಿಡುತ್ತೆ. ಓಕೆ, ಇವಾಗ ಸ್ಟಾರ್ಟ್ ಮಾಡುವ. ನೋಡಿ, ಇದಕ್ಕೆ ನಾನೀಗ ತೆಂಗಿನ ತುರಿ, ಈರುಳ್ಳಿ, ಹಸಿಮೆಣಸು ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೋದು, ಬಟ್ ನಮಗೆ ಟೇಸ್ಟ್ ಚೆನ್ನಾಗಿ ಸಿಗಬೇಕಂತ ಹೇಳಿದರೆ ನಾವು ಕೈಯಲ್ಲೇ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಸ್ಪೂನು ಕಲ್ಲುಪ್ಪು ತೊಗೊಂಡಿದ್ದೀನಿ, ಮಿಕ್ಸ್ ಮಾಡಿ ಸರಿಯಾಗಿ. ನೆಕ್ಸ್ಟ್ ಇದಕ್ಕೆ ಎರಡು ಸ್ಪೂನು ನೋಡಿ ಕೋಕೋನಟ್ ಆಯಿಲನ್ನು ತೊಗೊಂಡಿದ್ದೀನಿ. ಕೋಕೋನಟ್ ಆಯಿಲೇ ಚೆನ್ನಾಗಿರುತ್ತೆ, ಟೇಸ್ಟ್ ಜಾಸ್ತಿ ಕೊಡುತ್ತೆ. ಮಿಕ್ಸ್ ಮಾಡಿಕೊಳ್ಳಿ. ನೆಕ್ಸ್ಟ್ ಇವಾಗ ಇದನ್ನು ಕೈಯಲ್ಲೇ ಕಿವಿಚ್ಕೊಳ್ಬೇಕು. ಕೆಲವರು ಚಾಕುವನ್ನು ಕ ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿದರು ಮಾಡ್ಕೊಳ್ಬೋದು, ಬಟ್ ಟೇಸ್ಟ್ ಸಿಗಲ್ಲ ಅಷ್ಟು. ನೋಡಿ, ನಿಧಾನಕ್ಕೆ ಈ ಥರ ಕಿವುಚ್ಕೊಳ್ಬೇಕು. ಸಾಫ್ಟಾಗಿ ಇರುತ್ತೆ, ಈಸಿಯಾಗಿ ಕಿವುಚ್ಕೊಳ್ಬೋದು.
ಕೈಯಲ್ಲೇ ಕಿವುಚ್ಕೊಂಡಿದ್ದೇನೆ. ನೆಕ್ಸ್ಟ್ ಇವಾಗ ನೋಡಿ, ಇದಕ್ಕೆ ನಾನು ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಆಲ್ರೆಡಿ ನೀವು ಕೈಯಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ, ಇವಾಗ ನೀವು ಸ್ಪೂನ್ ಯೂಸ್ ಮಾಡ್ಬೋದು. ಆದರೆ ಬದನೆಕಾಯಿ ಕಿವುಚುವಾಗ ನೀವು ಕೈಯನ್ನೇ ಯೂಸ್ ಮಾಡಿಕೊಳ್ಬೇಕು. ಸ್ಪೂನಲ್ಲಿ ಚಾಕುವನ್ನೆಲ್ಲ ಯೂಸ್ ಮಾಡೋದು ಅಷ್ಟು ಟೇಸ್ಟ್ ಇರಲ್ಲ ಬದನೆಕಾಯಿ ಗೊಜ್ಜು. ಬದನೆಕಾಯಿ ಗೊಜ್ಜು ರೆಡಿ ಆಯಿತು ನೋಡಿ. ಇದನ್ನು ಗಂಜಿ ಊಟಕ್ಕೆ, ಜೋಳದ ರೊಟ್ಟಿ, ಚಪಾತಿ ಜೊತೆ ಕೂಡ ತಿನ್ಬೋದು. ಆವಾಗಿನ ಕಾಲದಲ್ಲೆಲ್ಲ ಇದೇ ಥರನೇ ಮಾಡ್ತಾಯಿದ್ರು. ಟೇಸ್ಟು ಕೂಡ ಇರ್ತಿತ್ತು, ಹಾಗೆ ಟೈಮ್ ಕೂಡ ಸೇವ್ ಆಗ್ತಿತ್ತು.